ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರ ಮನೆಯ ಮುಂದೆ ರಂಗೋಲಿ ಇರಬೇಕು, ಅದು ಶುಭದಾಯಕ ಎಂದು ಹೇಳುತ್ತಾರೆ. ಆದರೆ ಸ್ತ್ರೀಯರು ರಂಗೋಲಿ ಹಾಕುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಆವಾಗಲೇ ನೀವು ಹಾಕಿದ ರಂಗೋಲಿಗೆ ಒಂದು ಪ್ರಯೋಜನ ಇರುತ್ತದೆ. ಇದು ಪೂರ್ವಕಾಲದಿಂದ ಬರುತ್ತಿರುವಂತಹ ಆಚಾರ. ಆದರೆ ನಿಮ್ಮ ಮನೆಯ ಮುಂದೆ ಒಂದು ಚಿಕ್ಕ ರಂಗೋಲಿ ಹಾಕುವುದರಿಂದ ನಿಮಗೆ ಅನೇಕ ಲಾಭಗಳು ಸಿಗುತ್ತದೆ ಎಂದು ಪಂಡಿತರು ಹೇಳುತ್ತಿದ್ದಾರೆ. ಕೆಲವು ಜಾಗ್ರತೆಗಳನ್ನು ಪಾಲಿಸಿ ರಂಗೋಲಿ ಹಾಕಿದರೆ ಸಾಕು, ನಿಮ್ಮ ಮನೆಯೊಳಗೆ ಲಕ್ಷ್ಮೀದೇವಿ ಬರುತ್ತಾಳೆ ಎಂದು ಹೇಳಲಾಗುತ್ತದೆ. ಮನೆಯೊಳಗೆ ಲಕ್ಷ್ಮೀದೇವಿ ಹೆಜ್ಜೆ ಇಡಬೇಕು ಅಂದರೆ ನಿಮ್ಮ ಮನೆಯ ಮುಂದೆ ಖಂಡಿತವಾಗಿ ರಂಗೋಲಿ ಹಾಕಬೇಕು. ಸಂಪತ್ತಿಗೆ ದೇವತೆಯಾದ ಲಕ್ಷ್ಮೀದೇವಿ ಮನೆಯೊಳಗೆ ಆಹ್ವಾನಿಸುವಾಗ ಮನೆ ಶುಚಿಯಾಗಿ ಇರುವ ಹಾಗೆ ನೋಡಿಕೊಳ್ಳಬೇಕು. ಯಾವ ಮನೆಯ ಮುಂದೆ ಆದರೆ ರಂಗೋಲಿ ಚೆನ್ನಾಗಿ ಹಾಕಿರುತ್ತಾರೋ ಆ ಮನೆಯಲ್ಲಿ ಖಂಡಿತವಾಗಿ ಲಕ್ಷ್ಮೀದೇವಿ ಹೆಜ್ಜೆ ಇಡುತ್ತಾಳೆ. ಮನೆಯ ಬಾಗಿಲಿನ ಮುಂದೆ ಹಾಕುವ ರಂಗೋಲಿಯ ಸುತ್ತ ನಾಲ್ಕು ಕಡೆ ಎರಡು ಅಡ್ಡಗೆರೆಗಳು ಹಾಕಬೇಕು. ಎರಡು ಅಡ್ಡಗೆರೆಗಳು ಹಾಕಲಿಲ್ಲ ಅಂದರೆ ರಂಗೋಲಿ ಹಾಕಿದ ಫಲಿತಾಂಶ ಸಿಗುವುದಿಲ್ಲ. ಮನೆಯ ಮುಂದೆ ಹಾಕುವ ಎರಡು ಅಡ್ಡಗೆರೆಗಳು ಮನೆಯೊಳಗೆ ದುಷ್ಟಶಕ್ತಿಗಳು ಬರದ ಹಾಗೆ ತಡೆಯುತ್ತದೆ. ಮನೆಯಲ್ಲಿರುವಂತಹ ಲಕ್ಷ್ಮೀದೇವಿ ಹೊರಗಡೆ ಹೋಗದ ಹಾಗೆ ಇರುತ್ತಾಳೆ. ಪ್ರತಿದಿನ ಹಾಕುವ ರಂಗೋಲಿ ಮಾತ್ರ ಐದು ಚುಕ್ಕಿಗಳ ರಂಗೋಲಿ ಆಗಲಿ ಅಥವಾ ಏಳು ಚುಕ್ಕಿಗಳ ರಂಗೋಲಿ ಆಗಲಿ ಹಾಕಿದರೆ ಒಳ್ಳೆಯದು. ಶುಕ್ರವಾರದ ದಿನ ಮಾತ್ರ ಮನೆಯ ಮುಂದೆ ದೊಡ್ಡ ರಂಗೋಲಿ ಹಾಕಿ ಅದರಲ್ಲಿ ಗುಲಾಬಿ ಬಣ್ಣದ ಹೂವುಗಳನ್ನು ಇಡಬೇಕು. ಆದರೆ ತುಂಬ ಜನ ಮಹಿಳೆಯರು ಬೆಳಿಗ್ಗೆ ರಂಗೋಲಿ ಹಾಕಲು ಆಗದೆ ರಾತ್ರಿ ಸಮಯದಲ್ಲಿ ರಂಗೋಲಿಯನ್ನು ಹಾಕುತ್ತಾರೆ. ಆದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಇದು ತುಂಬ ದೊಡ್ಡ ತಪ್ಪು. ರಾತ್ರಿ ಸಮಯದಲ್ಲಿ ಎಂತಹ ಪರಿಸ್ಥಿತಿಯಲ್ಲೂ ರಂಗೋಲಿ ಹಾಕಬಾರದು. ಏಕೆಂದರೆ ರಾತ್ರಿ ಸಮಯದಲ್ಲಿ ಹಾಕುವ ರಂಗೋಲಿ ದುಷ್ಟಶಕ್ತಿಗಳನ್ನು ಆಹ್ವಾನಿಸುತ್ತದೆ. ಹಾಗಾಗಿ ಬೆಳಿಗ್ಗೆ ಸಮಯ ಮಾತ್ರವೇ ರಂಗೋಲಿ ಹಾಕಬೇಕು. ಬೆಳಿಗ್ಗೆ ಸಮಯ ರಂಗೋಲಿ ಹಾಕುವವರು ಸೂರ್ಯೋದಯ ಆಗುವುದಕ್ಕಿಂತ ಮೊದಲೇ ಅಂದರೆ ಐದು ಗಂಟೆಯಿಂದ ಆರು ಗಂಟೆಯ ಒಳಗೆ ಮನೆಯ ಮುಂದೆ ರಂಗೋಲಿಯನ್ನು ಹಾಕಬೇಕು ಎಂದು ವೇದ ಪಂಡಿತರು ಹೇಳುತ್ತಾರೆ. ಯಾವ ಮನೆಯ ಮುಂದೆ ಆದರೆ ಬೆಳಿಗ್ಗೆ ಆರು ಗಂಟೆಯ ಒಳಗೆ ರಂಗೋಲಿ ಹಾಕುತ್ತಾರೋ ಆ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀದೇವಿ ತಿರುಗುತ್ತಾ ಇರುತ್ತಾಳಂತೆ. ಆದರೆ ತುಂಬ ಜನರು ಮನೆಯ ಒಳಗೆ ಮತ್ತು ಮನೆಯ ಮುಂದೆ ತೊಳೆದು ಶುಚಿ ಮಾಡಿದ ನಂತರ ಅಲ್ಲಿ ಒದ್ದೆಯಾಗಿ ಇದ್ದರೆ ರಂಗೋಲಿ ಹಾಕುವುದಿಲ್ಲ. ಆದರೆ ಆ ರೀತಿ ಮಾಡಬಾರದು. ಒದ್ದೆ ಇರುವ ನೆಲದ ಮೇಲೆ ರಂಗೋಲಿ ಹಾಕಬೇಕು. ನೆಲ ಒಣಗಿದ ನಂತರ ರಂಗೋಲಿ ಹಾಕಿದರೆ ಮನೆಯಲ್ಲಿ ಕಲಹಗಳು ಉಂಟಾಗುತ್ತದೆ ಎಂದು ಹೇಳುವರು. ಮನೆಯ ಮುಂದೆ ಅರಿಶಿಣದ ನೀರನ್ನು ಹಾಕಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾರೂ ಕೂಡ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕುವುದಿಲ್ಲ. ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿ ನೋಡಿ, ಮನೆಯೆಲ್ಲ ದೇವತೆಗಳು ತಿರುಗುತ್ತಾ ಇರುತ್ತಾರೆ. ದೇವತೆಗಳು ಇರುವ ಮನೆಯಲ್ಲಿ ಯಾವ ಸಮಸ್ಯೆಗಳು ಇಲ್ಲದೆ ಸುಖ ಸಂತೋಷದಿಂದ ಇರುತ್ತಾರೆ.
ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದರೆ ಮಾತ್ರ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನಿಲ್ಲುತ್ತಾಳೆ. ಹಾಗೇನೆ ತುಂಬ ಜನರು ರಂಗೋಲಿ ಹಾಕುವಾಗ ಕೇವಲ ರಂಗೋಲಿ ಪುಡಿಯಿಂದಲೇ ರಂಗೋಲಿ ಹಾಕುತ್ತಾರೆ. ಆದರೆ ಈ ರೀತಿ ಮಾಡಬಾರದು. ರಂಗೋಲಿ ಪುಡಿಯ ಜೊತೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸಿ ಅದರಿಂದ ರಂಗೋಲಿ ಹಾಕಬೇಕು. ಮನೆಯ ಮುಂದೆ ರಂಗೋಲಿ ಹಾಕದೆ ಪೂಜೆ ಮಾಡಿದರೆ ಅದಕ್ಕೆ ಯಾವುದೇ ರೀತಿಯ ಫಲಿತಾಂಶ ಇರುವುದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಜನರು ಪ್ರತಿದಿನ ರಂಗೋಲಿ ಹಾಕಲು ಸಾಧ್ಯವಾಗದೆ ರಂಗೋಲಿಯ ಪೇಂಟಿಂಗ್ ಹಾಕುತ್ತಾರೆ. ಆದರೆ ಅದನ್ನು ರಂಗೋಲಿಯಾಗಿ ಶಾಸ್ತ್ರ ಅಂಗೀಕರಿಸುವುದಿಲ್ಲ. ಯಾವ ದಿನಕ್ಕೆ ಆ ದಿನಕ್ಕೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಬೇಕು. ಹಾಗೇನೆ ತುಂಬ ಜನರು ಚಾಕ್ಪೀಸ್ನಿಂದ ಕೂಡ ರಂಗೋಲಿ ಹಾಕುತ್ತಾರೆ. ಆದರೆ ಚಾಕ್ಪೀಸ್ನಿಂದ ರಂಗೋಲಿ ಹಾಕಿದರೆ ಅದಕ್ಕೆ ಯಾವುದೇ ರೀತಿಯ ಪ್ರಯೋಜನ ಇರುವುದಿಲ್ಲ. ಹಾಗೇನೆ ಅಷ್ಟದಳ ರಂಗೋಲಿ ಅಂದರೆ ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರವಂತೆ. ಹಾಗಾಗಿ ಮನೆಯ ಮುಂದೆ ಅಷ್ಟದಳ ರಂಗೋಲಿ ಇದ್ದರೆ ಲಕ್ಷ್ಮೀದೇವಿ ಮನೆ ಬಿಟ್ಟು ಹೊರಗೆ ಹೋಗುವುದಿಲ್ಲ. ನಕ್ಷತ್ರ ಆಕಾರದಲ್ಲಿ ಇರುವ ರಂಗೋಲಿ ಹಾಕಬಾರದು. ಓಂ ಚಿಹ್ನೆ, ಸ್ವಸ್ತಿಕ್ ಚಿಹ್ನೆ ಇರುವ ರಂಗೋಲಿಯನ್ನು ಕೂಡ ಹಾಕಬಾರದು. ನೀವು ಹಾಕುವ ಚುಕ್ಕಿಗಳ ರಂಗೋಲಿಯಿಂದ ಕೂಡ ಎಷ್ಟೋ ಗೊತ್ತಿರದ ಕೋನಗಳು ಇವೆ. ಸೋಮವಾರದ ದಿನ ಹಾಕುವಂತಹ ರಂಗೋಲಿಯಲ್ಲಿ ಐದು ಪುಷ್ಪಗಳು ಇರುವ ಹಾಗೆ ನೋಡಿಕೊಳ್ಳಬೇಕು. ಈ ರೀತಿ ಇರುವ ರಂಗೋಲಿ ತುಂಬ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.